ಇದೀಗ ಜೈಲಿನಲ್ಲಿ ಸೂರಜ್ ರೇವಣ್ಣ ಇನ್ನಿಲ್ಲ, ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ರೇವಣ್ಣ ಅವರ ಕುಟುಂಬದಲ್ಲಿ ಇದೀಗ ದೊಡ್ಡ ರಾದ್ಧಾಂತ ಎದ್ದು ಬಿದ್ದಿದ್ದು, ದೊಡ್ಡ ಸಂಕಷ್ಟಕ್ಕೆ ಸಿಲುಕಿದ್ರು ಈ ಒಂದು ಇಡೀ ಕುಟುಂಬ. ಸೊ ಇವತ್ತು ಸೂರಜ್ ರೇವಣ್ಣ ಅವರು ಜೈಲಿನಲ್ಲಿ ಇದೀಗ ಆಚೆ ಬಂದಿದ್ದಾರೆ. ಸೊ ಬೇಲ್ನಲ್ಲಿ ಇದೀಗ ಆಚೆ ಬಂದಿದ್ದಾರೆ ವೀಕ್ಷಕರೇ, ಜೈಲಿನಲ್ಲಿ ಇಲ್ಲ. ಸೊ ಅಸಲಿಗೆ ಸಲಿಂಗಕಾಮ ಆರೋಪದ ಅಡಿಯಲ್ಲಿ ಸೂರಜ್ ರೇವಣ್ಣ ಅರೆಸ್ಟ್ ಆಗಿದ್ರು. ಸೊ ನ್ಯಾಯಾಂಗ ಬಂಧನಕ್ಕೆ ಒಂದು 15, ಒಂದು ತಿಂಗಳ ಕಾಲಾವಕಾಶ ಅನಿಸುತ್ತೆ. ಸೊ ಆ ಒಂದು ಕಾಲಾವಕಾಶದಲ್ಲಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸಿದ್ರು. ಇದೀಗ ಜಾಮೀನಿನ ಮೇರೆಗೆ ಆಚೆ ಬಂದರು. ಸೊ ಇಡೀ ಕುಟುಂಬ, ರೇವಣ್ಣ ಕುಟುಂಬ, ಇಡೀ ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿತ್ತು ವೀಕ್ಷಕರೇ. ಪ್ರಜ್ವಲ್ ರೇವಣ್ಣ ಅವರು ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಜೈಲಿನಲ್ಲಿ ಇದ್ದಾರೆ. ಸೊ ರೇವಣ್ಣ ಅವರು ಕೂಡ ಕಿಡ್ನಾಪ್ ಕೇಸ್ಗೆ ಅರೆಸ್ಟ್ ಆಗಿದ್ರು. ಭವಾನಿ ಅವರು ಕೂಡ ಸಿಕ್ಕಿ, ಇಡೀ ಕುಟುಂಬ ಒಂದು ಪೊಲೀಸ್ ಕಸ್ಟಡಿಯಲ್ಲಿ ಇತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಆದರೆ ಇವತ್ತು ಸಲಿಂಗ ಕಾಮದ ಆರೋಪದ ಅಡಿಯಲ್ಲಿ ಪ್ರಜ್ವಲ್ ರೇವಣ್ಣ, ಸಾರಿ, ಸೂರಜ್ ರೇವಣ್ಣ ಅವರನ್ನು ಅರೆಸ್ಟ್ ಮಾಡಿದ್ರು. ಆದರೆ ಇವತ್ತು ಸೂರಜ್ ರೇವಣ್ಣ ಅವರು ಜಾಮೀನಿನ ಮೇರೆಗೆ ಆಚೆ ಬಂದಿದ್ದಾರೆ. ಸೊ ಕೋರ್ಟ್ ಅವರಿಗೆ ಷರತ್ತುಗಳನ್ನು ನೀಡಿದೆ. ಸೊ ಸದ್ಯ ಇದೀಗ ಆಚೆ ಬಂದಿದ್ದಾರೆ, ಜೈಲಿನಲ್ಲಿ ಏನಿಲ್ಲ. ಸೊ ಇವತ್ತು ಅಭಿಮಾನಿಗಳು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಆದರೆ ರೇವಣ್ಣ ಅವರ ಕುಟುಂಬ ಕಣ್ಣೀರನ್ನಲ್ಲಿ ಕೈ ತೊಳಿತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಈ ಒಂದು ದೊಡ್ಡ ಸಮಸ್ಯೆಗೆ ಸಿಲುಕಿಕೊಂಡಿದೆ ಈ ಒಂದು ರೇವಣ್ಣ ಕುಟುಂಬ. ಇವತ್ತು ಅವರನ್ನ ಬೇರೆಯ ರೀತಿಯಲ್ಲಿ ಆ ಕುಟುಂಬವನ್ನು ನೋಡ್ತಾ ಇದ್ದಾರೆ. ಸೊ ಅದು ಕೆಟ್ಟ ಗಳಿಗೆ ಅಂತಾನೆ ಅನ್ಸುತ್ತೆ ವೀಕ್ಷಕರೇ. ಈ ರೀತಿ ಮಾಡಿದ್ದು ತಪ್ಪು. ನಿಜಕ್ಕೂ ಯಾರೇ ಆಗಿರಲಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ನೀವು ಕೂಡ ಬಯಸೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಸದ್ಯ ಇದೀಗ ಸೂರಜ್ ರೇವಣ್ಣ ಅವರು ಜಾಮೀನಿನ ಮೇಲೆ ಆಚೆ ಬಂದಿದ್ದಾರೆ. ನಿಮ್ಗೆ ಏನನ್ಸುತ್ತೆ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.